ರಾಯರ ಜನನ. ಶ್ರೀ ವೆಂಕಟೇಶನ ಅನುಗ್ರಹದಿಂದ ಗೋಪಿಕಾಂಬೆ ಗರ್ಭಧರಿಸಿದಳು. ತಿಮ್ಮಣ್ಣ ಭಟ್ಟ ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಗರ್ಭದಲ್ಲಿರುವ ಶಿಶುವು ಶ್ರೀಹರಿಯ ವರಪ್ರಸಾದಿಯಾದ್ದರಿಂದ ಗೋಪಿಕಾಂಬೆಗೆ ಅಸಾಧಾರಣ ಬಯಕೆಗಳುಂಟಾದವು. ಅಂದರೆ ಮನೆಯಲ್ಲಿ ಬಿಸಿಯಾದ ಮೃಷ್ಟಾನ್ನ ಭೋಜನವಿದ್ದರೂ ಬೇರೆ ಮನೆಯ ಆರಿದ ರುಚಿಯಿಲ್ಲದ ಅನ್ನವೇ ಆಕೆಗೆ ಇಷ್ಟವಾಗುತ್ತಿತ್ತು. ಉತ್ತಮವಾದ ಬಣ್ಣ ಬಣ್ಣದ ರೇಷ್ಮೆ ವಸ್ತ್ರಗಳಿದ್ದರೂ ಯಾವಾಗಲೂ ಕೆಂಪು ಬಣ್ಣ ಬಟ್ಟೆಯನ್ನೇ ಉಡುತ್ತಿದ್ದಳು. ಹೊಸ ಹೊಸ ಪದ ಪದ್ಯಗಳನ್ನು ರಚಿಸುತ್ತಿದ್ದಳು. ಈ ರೀತಿ ತನ್ನ ಹೊಟ್ಟೆಯಲ್ಲಿರುವ ಶಿಶು ಮುಂದೆ ಯತಿಯಾಗಿ ಕಾವಿ ವಸ್ತ್ರ ಧರಿಸಿ ಭಿಕ್ಷಾಟನೆ ಮಾಡುವುದಲ್ಲದೆ ತನ್ನ ಪಾಂಡಿತ್ಯ ಚಮತ್ಕಾರದಿಂದ ಸಾರಸ್ವತ ಪ್ರಪಂಚಕ್ಕೆ ಮಹತ್ತರ ಕೊಡುಗೆ ನೀಡುವನೆಂಬುದನ್ನು ಬಯಕೆಯ ಮೂಲಕ ಬಿಂಬಿಸುತ್ತಿರುವಂತಿತ್ತು. ಸಾಮಾನ್ಯವಾಗಿ ಹೂವು ಅರಳಿದ ಮೇಲೆ ಸುವಾಸನೆ ಹರಡುತ್ತದೆ. ಆದರೆ ಅರಳುವ ಮುನ್ನವೇ ಸುಗಂಧ ಬೀರುವ ಆಶ್ಚರ್ಯಕರ ಘಟನೆ ಇಲ್ಲಿ ನಾವು ನೋಡಬಹುದು. ಆ ಗೋಪಿಕಾಂಬೆಯ ಗರ್ಭದಲ್ಲಿ ಶ್ರೀ ಶಂಕುಕರ್ಣ ದೇವತೆಯೇ ಸೇರಿಕೊಂಡು ಶ್ರೀಹರಿಯ ಆಜ್ಞೆಯಿಂದ ಮುಂದೆ ಶ್ರೀರಾಯರಾಗಿ ಭಗವತ್ ಕಾರ್ಯ ಸಾಧನೆ ಮಾಡಲು ಕಾತರಿಸುತ್ತಿದ್ದರೆಂಬುದು ಆಕೆಯ ಬಯಕೆಯಿಂದ ತಿಳಿಯುತ್ತದೆ. ಇಂತಹ ಪೂಜ್ಯ ಜಗದ್ಗುರುಗಳನ್ನು ಗರ್ಭದಲ್ಲಿ ಧರಿಸುವ ಪುಣ್ಯ ಎಷ್ಟೋ ಜನರಿಗೆ ಸಿಗಲು ಸಾಧ್ಯ. ಅಂತಹ ಪುಣ್ಯಾತ್ಮನನ್ನು ಆಕೆ ಹೊಂದಲು ಯಾವ ರೀತಿ ವ್ರತ ಮತ್ತು ಉಪವಾಸಾದಿ ಸಾಧನೆಗಳನ್ನು ಮಾಡಿರಬಹುದು. ಅಂತಹ ಉತ್ತಮ ಸಾಧನೆ ಮಾಡಿದ್ದರಿಂದಲೇ ಆಕೆಯಲ್ಲಿ ಆದರದಿಂದ ಶ್ರೀ ಶಂಕುಕರ್ಣನು ಅವತರಿಸಿದನು. ಗೋಪಿಕಾಂಬೆಗೆ ಒಂಬತ್ತು ತಿಂಗಳು ತುಂಬಲು ಪ್ರಸವ ಸಮಯ ಹತ್ತಿರವಾಗುತ್ತಿರಲು ಶುಭ ಗ್ರಹಗಳು ಪರಿಪೂರ್ಣ ಶುಭರಾಗಿ ನೋಡುತ್ತಿರುವ ಶುಭ ಲಗ್ನ ಮುಹೂರ್ತದಲ್ಲಿ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತೈದನೆಯ ಶ್ರೀಮನ್ಮಥ ಸಂವತ್ಸರದ ಫಾಲ್ಗುಣ ಶುಕ್ಲಪಕ್ಷ ಸಪ್ತಮಿ ಶುಕ್ರವಾರ ಮೃಗಶಿರ ನಕ್ಷತ್ರದಲ್ಲಿ ತೇಜಸ್ವಿಯಾದ ಶಿಶುವಿನ ಅವತಾರವಾಯಿತು. ಪ್ರಸಿದ್ಧವಾದ ಮಹಾನಕ್ಷತ್ರದಲ್ಲಿ ಮಹಾತ್ಮರಾದ ರಾಯರು ಲೋಕ ಕಲ್ಯಾಣಕ್ಕಾಗಿ ಶಿಶುರೂಪದಲ್ಲಿ ಆರ್ತ ಮಾನವ ಕುಲವನ್ನು ಉದ್ಧರಿಸಲು ಅವತರಿಸಿದರು. ತಿಮ್ಮಣ್ಣ ಭಟ್ಟರಿಗೆ ಪುತ್ರ ಮುಖಾವಲೋಕನದಿಂದಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಸಮಸ್ತ ಪಿತೃ ಋಣದಿಂದ ಉದ್ಧಾರ ಮಾಡುವ ಶ್ರೇಷ್ಠ ಪುತ್ರನು ಹುಟ್ಟಿದ್ದಾನೆನ್ನುವುದೇ ಅವರ ಆನಂದೋದ್ರೇಕಕ್ಕೆ ಕಾರಣವಾಗಿತ್ತು. ತಕ್ಷಣವೇ ಎತ್ತರವಾದ ಸ್ಥಳದಿಂದ ನೀರಿಗೆ ಹಾರಿ ನೀರನ್ನು ಊರ್ಧ್ವಮುಖವಾಗಿ ಬಹು ಎತ್ತರವಾಗಿ ಹಾರಿಸಿ ಕುಲದೈವನಾದ ಶ್ರೀನಿವಾಸನಿಗೆ ಅನನ್ಯ ರೀತಿಯಿಂದ ಭಕ್ತಿ ಪ್ರಪತ್ತಿ ಮಾಡುತ್ತಾ ಕೃತಜ್ಞತೆಯನ್ನು ಸಮರ್ಪಿಸಿದರು ಎಂದು ಶ್ರೀ ರಾಘವೇಂದ್ರ ವಿಜಯ ಗ್ರಂಥದಲ್ಲಿ ವರ್ಣಿಸಿದ್ದಾರೆ.